ನಮಸ್ತೆ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಲ್ಲ? ಓಕೆ, ಆಡಿಯೋ ಕ್ಲಿಯರ್ ಇತ್ತಂದ್ರೆ ಒಂದ್ಸಲ ತಮ್ ಕೊಟ್ಬಿಡಿ ನೋಡೋಣ, ಕ್ಲಿಯರ್ ಅದ. ಓಕೆ, ನಮಸ್ತೆ ನಮಸ್ತೆ. ಓಕೆ, ಕರ್ನಾಟಕ ರಾಜ್ಯದ ಸಮಸ್ತ ನೆಚ್ಚಿನ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರಗಳು. ಈ ಒಂದು ತರಗತಿ ಒಳಗ ಮುಖ್ಯವಾಗಿ ಯಾವೆಲ್ಲ ವಿಚಾರಗಳು ಇಟ್ಟುಕೊಂಡು ಚರ್ಚೆಯನ್ನ ಮಾಡ್ತಾ ಹೋಗ್ತಾ ಇದೀವಿ ಅಂತ ಕೇಳಿದ್ರೆ, ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಟಿಇಟಿಗೆ ಸಂಬಂಧಿಸಿದಂತೆ ಒಂದಿಷ್ಟು ವಿಚಾರಗಳಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಕೇಳಿರ್ತಕ್ಕಂಥ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಇಟ್ಟುಕೊಂಡು ಇವತ್ತಿನ ತರಗತಿ ಒಳಗ ಚರ್ಚೆಯನ್ನ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಪ್ರತಿನಿತ್ಯ ನಿಮಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ತರಗತಿ ಇರ್ತಾ ಹೋಗ್ತದೆ. ಸ್ವಲ್ಪ ಇವತ್ತು ಸ್ವಲ್ಪ ಟೆಕ್ನಿಕಲ್ ಎರರ್ ಆಗಿದ್ರಿಂದ ಲೇಟ್ ಆಯ್ತು ಅಷ್ಟೇ. ನಾಳೆಯಿಂದ ಪ್ರತಿನಿತ್ಯ ನಿಮ್ಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಹಳೆಯ ಪ್ರಶ್ನೆ ಪತ್ರಿಕೆ ಇಟ್ಟುಕೊಂಡು ತರಗತಿಯನ್ನ ಮಾಡ್ತಾ ಹೋಗ್ತಾ ಇದ್ದೀನಿ. ಓಕೆ, ಯಾರೆಲ್ಲ ನಿಮ್ ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡಿಲ್ಲೋ ಕೂಡ್ಲೆ ಶೇರ್ ಮಾಡಿ ಅವ್ರನ್ನು ಕೂಡ ತರಗತಿಗೆ ಆಹ್ವಾನ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ನಾನು ಆರಂಭ ಮಾಡ್ತಾ ಇದ್ದೀನಿ ನೋಡಿ. ಓಕೆ, ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇನ್ನೊಂದಷ್ಟು ವಿಚಾರ ನೋಡ್ಕೊಂತ ಬಂದಾಗ ಇನ್ನೂವರೆಗೂ ಯಾರೆಲ್ಲ ಸ್ಪರ್ಧಾ ಕನಸು ಅಂತಕ್ಕಂತ ಆನ್ಲೈನ್ ಕ್ಲಾಸಸ್ಗೆ ಯಾರು ಜಾಯ್ನ್ ಆಗಿಲ್ಲ ಕೂಡಲೇ ಜಾಯ್ನ್ ಆಗ್ರಿ. ಜೊತೆಗೆ ಪ್ಲೇ ಸ್ಟೋರ್ ಅಲ್ಲಿ ಸ್ಪರ್ಧಾ ಕನಸು ಅಂತಕ್ಕಂತ ಒಂದು ಆ್ಯಪ್ ಅದ, ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಫ್ರೀ ಕ್ಲಾಸ್ಗಳು ಸಿಗ್ತಾ ಹೋಗ್ತವೆ. ಜೊತೆಗೆ ಪ್ಲಸ್ ಕ್ಲಾಸ್ ಕಂಟೆಂಟ್ಗಳು ನಿಮಗೆ ಸಿಗ್ತಾ ಹೋಗ್ತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಅನ್ನ ನಾನು ಆರಂಭ ಮಾಡ್ತಾ ಇದ್ದೀನಿ ನೋಡಿ. ಓಕೆನಾ? ಜೊತೆಗೆ ಇನ್ನೊಂದಿಷ್ಟು ವಿಷಯ ವಿಚಾರಗಳು ಫೌಂಡೇಶನ್ ಕೋರ್ಸ್ ಅಂತೇಳಿ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ರೆಕಾರ್ಡೆಡ್ ಕ್ಲಾಸ್ಗಳು ಎಲ್ಲ ತರದಂತ ಎಕ್ಸಾಮ್ ಗಳಿಗೆ ಹೆಲ್ಪ್ ಆಗೋ ರೀತಿ ಒಳಗ ಈ ಕೋರ್ಸ್ಗಳು ರೆಡಿ ಆಗ್ಬಿಟ್ಟಿದಾವೆ. ಕೇವಲ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅನುಭವಿ ಶಿಕ್ಷಕರಿಂದ ಪಾಠ ಮಾಡಿಸಿರ್ತಕ್ಕಂಥ ಎಲ್ಲ ರೆಕಾರ್ಡೆಡ್ ಕ್ಲಾಸ್ಗಳು ನಿಮಗೆ ಲಭ್ಯ ಆಗ್ತಾ ಹೋಗ್ತವೆ. ಇದ್ರ ಉಪಯೋಗನ ತಗೊಳ್ಬೇಕು ಅಂತ ಕೇಳಿದ್ರೆ ಕೂಡಲೇ ನೀವೇನ್ ಮಾಡ್ಕೋಬೇಕು, ಸ್ಪರ್ಧಾ ಕನಸು ಅಂತಕ್ಕಂತ ಏನು ಲರ್ನಿಂಗ್ ಆ್ಯಪ್ಗೆ ಹೋಗಿ ಎನ್ರೋಲ್ ಅನ್ನು ಪಡ್ಕೊಳ್ರಿ ಅಂತ ಹೇಳ್ತಾ, ಜೊತೆಗೆ ಇನ್ನೊಂದಷ್ಟು ವಿಚಾರ ಇನ್ನೊಂದಷ್ಟು ವಿಚಾರ ಅಂತ ಅಂದ್ರೆ ಏನ್ ಗೊತ್ತಾ, ರೆಕಾರ್ಡೆಡ್ ಜೊತೆಗೆ ಎಂ ಸಿ ಕ್ಯೂಸ್ ಒಂದು ಬ್ಯಾಚ್ ಈಗಾಗಲೇ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ. ಈ ಕ್ಲಾಸ್ಗೆ ನೀವು ಸೇರ್ಬೇಕಂದ್ರೆ ಕೂಡ್ಲೆ ಈ ಕೆಳಗೆ ಕಾಣ್ತಕ್ಕಂತ ನಂಬರ್ಗೆ ನೀವು ಫೋನ್ ಮಾಡಿ ಸಮಸ್ಯೆಗಳಿದ್ರೆ, ಏನಾದ್ರು ಇದ್ರೊಳಗೆ ಡೌಟ್ ಇದ್ರೆ ನೀವು ಪರಿಹರಿಸಿಕೊಡ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ನಾನು ಆರಂಭ ಮಾಡ್ತಾ ಇದ್ದೀನಿ. ಹಂಗಂದ್ರ ಫಸ್ಟ್ ಕ್ವಶನ್ಗೆ ಹೋಗ್ತಾ ಇದ್ದೀನಿ ನೋಡಿ. ಫಸ್ಟ್ ಕ್ವಶನ್ ಬಹಳ ಚಂದ ಆಗಿದೆ ನೋಡಿ. ವಾಯುಮಂಡಲದ ಪದರಗಳನ್ನ ಈ ಕೆಳಗಿನ ಹರಿವು ಚಿತ್ರದಲ್ಲಿ ತೋರಿಸಲಾಗಿದೆ, ಸರಿಯಾದ ಸರಣಿಯನ್ನ ಗುರುತಿಸಿ ಅಂತ ಕೇಳ್ತಾರ ಅವ್ರು. ಓಕೆನಾ? ಸಮೋಷ್ಣ ಮಂಡಲ, ಅಯಾನು ಮಂಡಲ, ಪರಿವರ್ತನಾ ಮಂಡಲ, ಮಧ್ಯಂತರ ಮಂಡಲ ಅಂತ ಕೇಳ್ತಾರೆ. ಓಕೆನಾ? ಐಡಿಯಾ ಕ್ಲಿಯರ್ ಇದೆಯಲ್ಲ ಎಲ್ಲರಿಗೂ? ಓಕೆ, ಒಂದನೇ ಸಿ, ಎರಡನೇದು ಎ, ಮೂರನೇದು ಡಿ, ನಾಲ್ಕನೇದು ಬಿ. ಒಂದನೇದು ಬಿ, ಎರಡನೇದು ಎ, ಮೂರನೇದು ಸಿ, ನಾಲ್ಕನೇದು ಡಿ. ಓಕೆ, ವಿಶೇಷವಾಗಿ ಒಂದನೇದು ಎ, ಎರಡನೇದು ಬಿ, ಮೂರನೇದು ಸಿ, ನಾಲ್ಕನೇದು ಡಿ. ಒಂದನೇದು ಡಿ, ಎರಡನೇದು ಸಿ, ಮೂರನೇದು ಬಿ, ನಾಲ್ಕನೇದು ಎ. ಓಕೆ, ಸ್ವಲ್ಪ ಏ ಪ್ರತಿನಿತ್ಯ ತರಗತಿಗೆ ಬರ್ತಾ ಹೋಗ್ತವೆ. ಓಕೆನಾ? ಓಕೆ, ಆನ್ಸರ್ ಅನ್ನ ಮಾಡ್ರಿ. ಓಕೆ, ನಿಮ್ಮ ಆನ್ಸರ್ಗಾಗಿ ನಾನು ಕಾಯುತ್ತಿದ್ದೇವೆ. Okay, very good, correct answer ಅನ್ನ ಮಾಡ್ತಾ ಇದ್ದೀರಿ ನೋಡಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ವಿಶೇಷವಾಗಿ ಇಲ್ಲಿ ನೋಡ್ಕೊಂತ ಬಂದಾಗ ಏನಾಗಿದೆ ಅಂತ ಕೇಳಿದ್ರೆ ಈ ತರ ಕ್ವಶನ್ ಆಗದ. ಇಲ್ಲಿ ನೋಡ್ಕೊಂತ ಬಂದಾಗ ವಾಯುಮಂಡಲ ಅಂತ ನೋಡ್ತೀವಿ ನಾವು. ಈ ವಾಯುಮಂಡಲದಲ್ಲಿ ಪ್ರಮುಖವಾಗಿ ಎಷ್ಟು ಪದರಗಳು ಕಂಡು ಬರ್ತಾ ಹೋಗ್ತಾ ಇದಾವ ಅಂತ ಕೇಳಿದ್ರೆ, ವಾಯುಮಂಡಲದಲ್ಲಿ ಪ್ರಮುಖವಾಗಿ ಎಷ್ಟು ಅಂತ ಕೇಳಿದ್ರೆ ಐದು ಪದರಗಳು ಕಂಡು ಬರ್ತಾ ಹೋಗ್ತವೆ. ವಾಯುಮಂಡಲದಲ್ಲಿ ಐದು ಪದರಗಳು ಏನು ಕಂಡು ಬರ್ತಾವಲ್ಲ ಅವಕ್ಕರ ಬಗ್ಗೆ ಕೇಳ್ತಾರ ಅವ್ರು. ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಥರ್ಡ್ ಯಾವುದು ಅಂತ. ಓಕೆನಾ? ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಫಸ್ಟ್ ಬರೋದ ಸಮೋಷ್ಣ ಮಂಡಲ ಅಂತ ಬರ್ತದೆ. ಅಂದ್ರೆ ಈ ಕೆಳಗೆ ಹರಿವು ಚಿತ್ರದಲ್ಲಿ ಸರಿಯಾದ ಸರಣಿಯನ್ನ ಗುರುತಿಸಿ. ಸರಿಯಾದ ಸರಣಿಯನ್ನ ನೋಡ್ಕೊಂತ ಬಂದಾಗ ಗೊತ್ತಾಗ್ತದೆ. ಇಲ್ಲಿ ಒಂದನೇದು ಸಿ, ಎರಡನೇದು ಎ, ಮೂರನೇದು ಡಿ, ನಾಲ್ಕನೇದು ಬಿ. ಏನ್ ಹೇಳ್ತದೆ? ಫಸ್ಟ್ ಬರೋದೇ ಸಮೋ ಫಸ್ಟ್ ಬರೋದೇ ಪರಿವರ್ತನಾ ಮಂಡಲ. ಪರಿವರ್ತನಾ ನಂತರ ನಂತರ ಬರೋದು ಯಾವುದು? ಸಮೋಷ್ಣ ಮಂಡಲ ಅಂತ ಕಂಡು ಬರ್ತದೆ. ಸಮೋಷ್ಣ ಮಂಡಲ ನಂತರ ಕಂಡು ಬರೋದು ಮಧ್ಯ ಮಂಡಲ ಅಂತ ಕಂಡು ಬರ್ತದೆ. ಮಧ್ಯ ಮಂಡಲ ನಂತರ ಕಂಡು ಬರೋದು ಉಷ್ಣತಾ ಮಂಡಲ ಅಂತ ಕಂಡು ಬರ್ತದೆ. ಉಷ್ಣತಾ ಮಂಡಲ ನಂತರ ಕಂಡು ಬರ್ತಕ್ಕಂಥದ್ದು ಯಾವ್ದಂತ ಕೇಳಿದ್ರೆ ಬಾಹ್ಯ ಮಂಡಲ ಅಂತ ಕಂಡು ಬರ್ತದೆ. ಹೀಗಾಗಿ ಎಷ್ಟು ಪದರಗಳ ಕಂಡು ಬರ್ತಾ ಇದಾವ ಅಂತ ಕೇಳಿದ್ರೆ ಐದು ಪದರಗಳ ಕಂಡು ಬರ್ತವೆ. Troposphere, stratosphere, mesosphere, thermosphere, exosphere ಅಂತೇಳಿ ಪ್ರಮುಖವಾಗಿ ಎಷ್ಟು ಪದರಗಳನ್ನ ನೋಡ್ತಾ ಹೋಗ್ತೀವಿ ಅಂತ ಕೇಳಿದ್ರೆ ಐದು ಪದರಗಳನ್ನ ನೋಡ್ಕೊಂತ ಬರ್ತಾ ಹೋಗ್ತೀವಿ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್. ಎಷ್ಟು ಪದರಗಳಂತ ಕೇಳಿದ್ರೆ ಪ್ರಮುಖವಾಗಿ ನೋಡ್ಕೊಂತ ಬಂದಾಗ ಐದು ಪದರಗಳನ್ನ ನೋಡ್ಕೊಂತ ಬರ್ತೀವಿ. ಈ ಐದು ಪದರಗಳ ಮೇಲೆ ಎಕ್ಸಾಮ್ ದಾಗ ಕ್ವಶನ್ ಆಗಿದೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಐದು ಪದರಗಳಲ್ಲಿ ಏನಾಗತ್ತ ಅಂತ ಕೇಳಿದ್ರೆ ಎಕ್ಸಾಮ್ ಅಲ್ಲಿ ಕ್ವಶನ್ ಅನ್ನ ಕೇಳಿದ್ದಾರೆ. ಒಂದು ಸೆಕೆಂಡ್, ಏನೋ ಸಮಸ್ಯೆ ಉಂಟಿದೆ, ನೆಟ್ವರ್ಕ್ ಸರಿಯಾಗಿ ಬರ್ತಾ ಇಲ್ಲ ಅನ್ಸುತ್ತೆ. ಓಕೆ, ಈ ತರ ರಚನೆಯನ್ನು ನೋಡ್ಕೊಂತ ಬರ್ತೀವಿ. ಹಂಗಂದ್ರೆ ಐದು ಪದರಗಳ ಮ್ಯಾಲೂ ಕೂಡ ಎಕ್ಸಾಮ್ ದಲ್ಲಿ ಬಹಳ ಸಲ ಐದು ಪದರಗಳ ಮೇಲೆ ಗೊತ್ತಿರಬೇಕಾಗ್ತದೆ ಅಂತ ನಾಲ್ಕು ಪದರಗಳು ಕೊಟ್ಟಿದ್ದಾರೆ, ಐದು ಪದರಗಳ ಮೇಲೆ ನಿಮ್ಗೆ ಗೊತ್ತಿರ್ಬೇಕಾಗ. ಹೀಗಾಗಿ ಯಾವ್ದು ಸರಿ ಅಂತ ಕೇಳಿದ್ರೆ ಮುಖ್ಯವಾಗಿ ಒಂದನೇದು ಪರಿವರ್ತನಾ ಮಂಡಲ ಬರ್ತದೆ, ಪರಿವರ್ತನಾ ನಂತರ ಕಂಡು ಬರೋದು ಸಮೋಷ್ಣ ಮಂಡಲ ಕಂಡು ಬರ್ತದೆ, ಸಮೋಷ್ಣ ಮಂಡಲ ನಂತರ ಕಂಡು ಬರೋದು ಮಧ್ಯ ಮಂಡಲ ಕಂಡು ಬರ್ತದೆ, ಮಧ್ಯ ಮಂಡಲ ನಂತರ ಕಂಡು ಬರೋದು ಈ ಅಯಾನು ಮಂಡಲ. ಅಯಾನು ಮಂಡಲ ಅಂದ್ರೂ ಒಂದೇ, ಇನ್ನು ಉಷ್ಣತಾ ಮಂಡಲ ಅಂತ ಕರೀತಾರೆ. ಹೀಗಾಗಿ ಇದು ಕರೆಕ್ಟ್ ಆಗ್ತದೆ. ಹೀಗಾಗಿ ಎ ಅಂತಕ್ಕಂಥದ್ದು ಏನಾಗ್ತದೆ, ಆಪ್ಷನ್ ಸಿ ಅನ್ನೋದು ಕರೆಕ್ಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ಏನಾಗಿದೆ ನೋಡಿ, ಕೆಳಗಿನ ಪಟ್ಟಿಯಲ್ಲಿ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕೆಳಗಿನ ಪಟ್ಟಿಯಲ್ಲಿ ಕೆಳಗಿನ ಪಟ್ಟಿಯಲ್ಲಿ ನೈಸರ್ಗಿಕ ಸಂಪನ್ಮೂಲಗಳನ್ನ ನೀಡಲಾಗಿದೆ. ಅರಣ್ಯಗಳು, ಖನಿಜಗಳು, ಪೆಟ್ರೋಲಿಯಂ, ಸೂರ್ಯನ ಶಾಖ, ನೀರು, ನೈಸರ್ಗಿಕ ಅನಿಲ. ಓಕೆ, ಕೆಳಗಿನ ಪಟ್ಟಿಯಲ್ಲಿ ನೈಸರ್ಗಿಕ ಸಂಪನ್ಮೂಲಗಳನ್ನ ನೀಡಲಾಗಿದೆ. ಅರಣ್ಯಗಳು, ಖನಿಜಗಳು, ಪೆಟ್ರೋಲಿಯಂ, ಸೂರ್ಯನ ಶಾಖ, ನೀರು, ನೈಸರ್ಗಿಕ ಅನಿಲ. ಕೆಳಗಿನ ಯಾವ ಗುಂಪು ಕ್ರಮವಾಗಿ ನವೀಕರಿಸುವ ಮತ್ತೆ ನವೀಕರಿಸಲಾಗದ ಸಂಪನ್ಮೂಲಗಳ ಗುಂಪಾಗಿದೆ ಅಂತ ಕೇಳ್ತಾರ. ಓಕೆನಾ? ಎರಡು ಮೂರು ಆರು ಮತ್ತು ಒಂದು ನಾಲ್ಕು ಐದು, ಒಂದು ನಾಲ್ಕು ಐದು ಮತ್ತು ಎರಡು ಮೂರು ಆರು, ನಾಲ್ಕು ಐದು ಆರು ಮತ್ತೆ ಒಂದು ಎರಡು ಮೂರು, ಒಂದು ಎರಡು ಮೂರು ಮತ್ತು ನಾಲ್ಕು ಐದು ಆರು. ಕ್ವಶನ್ ಏನಾಗಿದೆ? ಈ ಕೆಳಗಿನ ಯಾವ ಗುಂಪು ಕ್ರಮವಾಗಿ ನವೀಕರಿಸುವ ಅಥವಾ ನವೀಕರಿಸಲಾಗದ ಗುಂಪು ಅಂತ ಕೇಳ್ತಾರೆ. ಓಕೆ, ಒಂದು ಗೊತ್ತಿರಬೇಕು, ಯಾವುದು ನವೀಕರಿಸುವ ಯಾವುದು ನವೀಕರಿಸಲಾಗದ ಅಂತ. ನಿಮ್ಗೆ ಗೊತ್ತಾ? ಈ ಯಾವ ಸಂಪನ್ಮೂಲಗಳನ್ನ ಬಳಸಿದಂತೆ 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 ಅವು ಒಂದು ಸಲ ಮುಗಿದು ಹೋಗ್ತವ. ಅವುಗಳನ್ನ ನಾವ್ ಏನಂತ ಕರಿತೀವಿ ಅಂತ ಕೇಳಿದ್ರೆ ನವೀಕರಿಸುವ ಸಂಪನ್ಮೂಲಗಳು ಅಂತ. ಒಂದು ಸಲ ಮುಗಿದು ಹೋಗ್ಬಿಡ್ತಾವು, ಒಂದು ಸಲ ಏನಾಗ್ತಾ ಇದಾವ ಅಂತ ಕೇಳಿದ್ರೆ ಮುಗಿದು ಹೋಗ್ತವೆ. ಅಂತ ಸಂಪನ್ಮೂಲಗಳನ್ನ ಅರ್ಥ ಮಾಡ್ಕೊಳ್ಳಿ. ಅಂತ ಸಂಪನ್ಮೂಲಗಳನ್ನ ಪ್ರಮುಖವಾಗಿ ನೋಡ್ಕೊಂತ ಬಂದಾಗ ಅವುಗಳೇನಾಗ್ತಾ ಒಂದು ಸಲ ನಶಿಸಿ ಹೋಗ್ತವೆ. ಹಂಗಂದ್ರೆ ಯಾವ ಸಂಪನ್ಮೂಲಗಳನ್ನ ಬಳಸಿದಂತೆ ಬಳಸಿದಂತೆ ಅವುಗಳು ಮತ್ತೆ ಉತ್ಪಾದನೆ ಆಗ್ತಾ ಇದಾವೋ ಅವುಗಳು ಏನಾಗಕತ್ತಾವ ಅಂತ ಕೇಳಿದ್ರೆ ಕ್ಲಿಯರ್ ಕ್ಲಿಯರ್ ಕ್ಲಿಯರ್. ಹಂಗಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದ ಒಂದಿಷ್ಟು ವಿಚಾರಗಳನ್ನ ಚರ್ಚೆನ ಮಾಡ್ತಾ ಹೋಗ್ತೀನಿ. ಇಲ್ಲಿ ನವೀಕರಿಸುವ ಮತ್ತೆ ನವೀಕರಿಸಲಾಗದ ಶಕ್ತಿಯ ಸಂಪನ್ಮೂಲಗಳನ್ನ ಕೇಳಿದ್ದಾರೆ. ಇಲ್ಲಿ ಒಂದ್ ಅರ್ಥ ಮಾಡ್ಕೊಳ್ಳಿ, ಸೂರ್ಯನ ಶಾಖ ಬಳಸಿದಂತೆ ಬಳಸಿದಂತೆ ಏನಾಗ್ತದೆ, ಹೆಚ್ಚಾಗ್ತದೆ. ಸೂರ್ಯನ ಶಾಖ ಆಗಿರ್ಬೋದು. ಜೊತೆಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ನೈಸರ್ಗಿಕ ಅನಿಲ ಅಂತಕ್ಕಂಥದ್ದು ಜೊತೆಗೆ ಇವೆಲ್ಲವೂ ಕೂಡ ಏನಾಗಕತ್ತಾವ ಅಂತ ಕೇಳಿದ್ರೆ ಬಳಸಿದಂತೆ ಬಳಸಿದಂತೆ ಇವುಗಳ ಅರಣ್ಯಗಳು ಇವೇನಾಗ್ತಾವ ಅಂದ್ರೆ ಮತ್ತೆ ರೀಪ್ರೊಡಕ್ಟ್ ಆಗ್ತಾವ. ಹಂಗಂದ್ರೆ ಆಪ್ಷನ್ಸ್ ಎ ಅಂತಕ್ಕಂಥದ್ದು ಏನಾಗಕತ್ತದ ಅಂತ ಕೇಳಿದ್ರೆ ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಹೀಗಾಗಿ ಈ ನವೀಕರಿಸುವ ಮತ್ತೆ ನವೀಕರಿಸಲಾಗದ ಶಕ್ತಿಯ ಮೂಲ ಅಂತ ಕೇಳಿ ನೋಡ್ಕೊತಾ ಬರ್ತೀವಿ ಅಂತ ಮುಗಿದು ಹೋಗ್ತವೆ. ಹಂಗಂದ್ರೆ ಈಗ ಆಗಾಗ್ಲೇ ಏನಾಗಕತ್ತದ, ಆಪ್ಷನ್ಸ್ ಎ ಅನ್ನೋದು ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಓಕೆನಾ? ಮುಗಿಯುವ ಸಂಪನ್ಮೂಲಗಳು ಮತ್ತು ಮುಗಿಯಲಾಗದ ಸಂಪನ್ಮೂಲ, ಯಾವ ಸಂಪನ್ಮೂಲಗಳನ್ನ ಬಳಸಿದಂತೆ ಬಳಸಿದಂತೆ ಸಲ ಮುಗಿದು ಹೋಗ್ತಾವೋ ಅವುಗಳನ್ನ ಮುಗಿಯುವ ಸಂಪನ್ಮೂಲ ಅಂತ ಕರೀತಾರೆ. ಮುಗಿಯುವ ಸಂಪನ್ಮೂಲ ಅಂತ ಕೇಳಿದ್ರೆ ವಿಶೇಷವಾಗಿ ನೋಡ್ಕೊಂತ ಬಂದಾಗ ಖನಿಜಗಳು ಮುಗಿದು ಹೋಗ್ತವೆ, ಪೆಟ್ರೋಲಿಯಂ ಮುಗಿದು ಹೋಗ್ತದೆ. ಓಕೆ, ಇವೆಲ್ಲವೂ ಮುಗಿದು ಹೋಗ್ತವೆ. ಯಾವುದು ಮುಗಿಯಲಾಗಲ್ಲೋ ಅವುಗಳು ಮುಗಿಯಲಾಗದ ಸಂಪನ್, ಯಾವ ಸಂಪನ್ಮೂಲಗಳನ್ನ ಬಳಸಿದಂತೆ ಬಳಸಿದಂತೆ ಹೊಟ್ಟೆ ಮುಗಿಯಕ್ಕಾಗಲ್ಲ, ಮತ್ತೆ ರೀಪ್ರೊಡಕ್ಟ್ ಆಗ್ತವೆ. ಸೂರ್ಯನ ಶಾಖ ಬಳಸಿದಂಗೆ ಬಳಸಿದಂಗೆ ಏನಾಗ್ಬಿಡ್ತದೆ, ಮತ್ತೆ ರೀಪ್ರೊಡಕ್ಟ್ ಆಗ್ತದೆ. ಸೂರ್ಯನ ಶಾಖ ಏನಾಗಕತ್ತದ ಅಂತ ಕೇಳಿದ್ರೆ ಬಳಸಿದಂತೆ ಬಳಸಿದಂತೆ ಏನಾಗಕತ್ತ, ಮತ್ತೆ ರೀಪ್ರೊಡಕ್ಟ್ ಆಗಾಕತ್ತದ. ಹೀಗಾಗಿ ಅದನ್ನ ಏನಾಗ್ತದ, ಮುಗಿಯಲಾಗದ ಸಂಪನ್ಮೂಲ ಅಂತ ಕರೀತಾರೆ. ಓಕೆ, ಅರ್ಥ ಆಗ್ತಾ ಇದೆ ಅಂತ ಭಾವಿಸಿದೀನಿ. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದೀನಿ ನೋಡಿ. ಈ ಕೆಳಗಿನವುಗಳಲ್ಲಿ ಯಾರು ಭಾರತದ ರಾಷ್ಟ್ರಪತಿಯವರಿಂದ ನೇಮಕವಾಗ ನೇಮಕಗೊಳ್ಳುವುದಿಲ್ಲ ಅಂತ ಕ್ವಶನ್ ಆಗೈತೆ. ರಾಯಭಾರಿಗಳು, ಲೋಕಸಭಾ ಸ್ಪೀಕರ್, ಚುನಾವಣಾ ಆಯುಕ್ತರು, ರಾಜ್ಯದ ರಾಜ್ಯಪಾಲರು. ಈ ಕೆಳಗಿನವುಗಳಲ್ಲಿ ಯಾರು ರಾ ಭಾರತದ ರಾಷ್ಟ್ರಪತಿ ರಾಷ್ಟ್ರಪತಿಯವರಿಂದ ನೇಮಕವಾಗುವುದಿಲ್ಲ ಅಂತ ಕೇಳ್ತಾರ. ಆನ್ಸರ್ ಅನ್ನ ಮಾಡಿ. ನಿಮಗೆ ಗೊತ್ತಾ, ಭಾರತದ ರಾಷ್ಟ್ರಪತಿಯವರು ಬಹುತೇಕ ಹುದ್ದೆಗಳಿಗೆ ಏನಾಗ್ತ ಬಹುತೇಕರನ್ನ ಏನ್ ಮಾಡ್ತಾ ಇದಾರ ಅಂದ್ರೆ ನೇಮಕ. ಹಂಗಂದ್ರೆ ಯಾರನ್ನ ನೇಮಕ ಮಾಡಂಗಿಲ್ಲ ಅಂತ ಕೇಳ್ತಾರ ಅವ್ರು. ಯಾರನ್ನ ನೇಮಕ ಮಾಡಂಗಿಲ್ಲ ಅಂತ ಕೇಳಿದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಓಕೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಯಾವ್ದಾಗ್ತದ ಅಂತ ಕೇಳಿದ್ರೆ ವಿಶೇಷವಾಗಿ ನೋಡಿದ್ರೆ ಇಲ್ಲಿ ಲೋಕಸಭಾ ಸ್ಪೀಕರ್ ಅಂತಕ್ಕಂಥದ್ದು ಯಾರಿಂದ ನೇಮಕ ಆಗಂಗಿಲ್ಲ ಅಂತ ಕೇಳಿದ್ರೆ ರಾಷ್ಟ್ರಪತಿಯವರಿಂದ ನೇಮಕ ಆಗಂಗಿಲ್ಲ, ರಾಯಭಾರಿಗಳ ನೇಮಕ ಆಗ್ತಾರೆ, ಚುನಾವಣಾ ಆಯುಕ್ತರ ನೇಮಕ ಆಗ್ತಾರೆ, ರಾಜ್ಯದ ರಾಜ್ಯಪಾಲರು ಆಗ್ತಾರೆ. ಹಂಗಂದ್ರೆ ಲೋಕಸಭಾ ಸ್ಪೀಕರ್ ಲೋಕಸಭಾ ಸ್ಪೀಕರ್ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಯಾರಿಂದ ನೇಮಕ ಆಗ್ತಾರ ಅಂತ ಕೇಳಿದ್ರೆ ಏನಲ್ಲಿ ಕೆಲವೊಂದು ಸದಸ್ಯರು ಇರ್ತಾರಲ್ಲ ಅವ್ರೊಳಗೆ ಇರ್ತಕ್ಕಂತ ಒಬ್ಬರನ್ನ ಏನ್ ಮಾಡ್ತಾ ಇದಾರ ಅಂತ ಕೇಳಿದ್ರೆ ಸ್ಪೀಕರ್ ಅನ್ನಾಗಿ ನೇಮಕ ಮಾಡ್ತಾರೆ. ಅವರು ಯಾರಿಂದ ನೇಮಕ ಆಗಂಗಿಲ್ಲ ಅಂತ ಕೇಳಿದ್ರೆ ರಾಷ್ಟ್ರಪತಿ ಅವರಿಂದ ನೇಮಕ ಆಗಂಗಿಲ್ಲ. ಹೀಗಾಗಿ ಆಪ್ಷನ್ಸ್ ಬಿ ಅನ್ನೋದೇನಾಗ್ತದೆ ಇಲ್ಲಿ ತಪ್ಪಾಗ್ತದೆ. ಯಾರವ್ರು ಇನ್ನೂ ಸ್ವಲ್ಪ ಸಣ್ಣ ಇದ್ರಲ್ಲಿ ಅಕ್ಷರನವ್ರು, ಅವು ದೊಡ್ಡದಾಗಿ ಇರ್ತವೆ ಮುಂದಿನ ತರಗತಿಯಲ್ಲಿ. ಓಕೆನಾ, don't worry. ಭಾರತದ ಸಂವಿಧಾನದ ಕೆಲವು ಲಕ್ಷಣಗಳನ್ನ ಈ ಕೆಳಗೆ ನೀಡಲಾಗಿದೆ. ಓಕೆನಾ? ಸಮಾಜವಾದಿ, ವ್ಯಕ್ತಿ ಸ್ವತಂತ್ರ, ಸಾರ್ವಭೌಮತ್ವ, ಜಾತ್ಯತೀತ. ಓಕೆನಾ?
ಈ ಮೇಲಿನ ಈ ಮೇಲಿನವುಗಳಲ್ಲಿ ಯಾವುದನ್ನ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿಯಂತೆ ಸೇರಿಸಲಾಗಿದೆ ಅಂತ ಕೇಳ್ತಾರ. ಓಕೆನಾ? ಒಂದು ಮತ್ತು ಎರಡು ಮಾತ್ರ, ಎರಡು ಮತ್ತು ಮೂರು ಮಾತ್ರ, ಒಂದು ಮೂರು ಮತ್ತು ನಾಲ್ಕು ಮಾತ್ರ, ಒಂದು ಮತ್ತು ನಾಲ್ಕು ಮಾತ್ರ. ಓಕೆನಾ? ಕ್ವಶನ್ ಬಹಳ ಚಂದ ಅದ. ಭಾರತದ ಸಂವಿಧಾನದ ಕೆಲವು ಲಕ್ಷಣಗಳನ್ನ ಈ ಕೆಳಗೆ ನೀಡಲಾಗಿ ಇವು ಎಷ್ಟನೇ ಅಂತ ಕೇಳ್ತಾರ. ಅಂದ್ರೆ ನಲವತ್ತೆರಡನೇ ತಿದ್ದುಪಡಿಯಂತೆ ಸೇರಿಸಲಾಗಿದೆ ಅಂತ ಕೇಳ್ತಾರೆ. ನಿಮ್ಗೆ ಗೊತ್ತಾ, ಭಾರತದ ಸಂವಿಧಾನದ ಹತ್ತೊಂಬತ್ತು ನೂರ ಎಪ್ಪತ್ತಾರು ನಲವತ್ತೆರಡನೇ ತಿದ್ದುಪಡಿಯ ಮುಖಾಂತರ ಮೂರು ವಿಶಿಷ್ಟವಾಗಿರ್ತಕ್ಕಂಥ ಅಂಶಗಳನ್ನ ಭಾರತ ಸಂವಿಧಾನದ ಪೂರ್ವ ಪೀಠಿಕೆಗೆ ಸೇರಿಸ್ತಾರ. ಹಂಗಂದ್ರೆ ಭಾರತ ಸಂವಿಧಾನ ಪೂರ್ವ ಪೀಠಿಕೆಯಲ್ಲಿ ಸೇರಿಸಿರ್ತಕ್ಕಂಥ ಮೂರು ಪದಗಳು ಯಾವ್ಯಾವ ಅಂತ ಕೇಳಿದ್ರೆ ಸಮಾಜವಾದಿ ಅಂತಕ್ಕಂಥ ಪದ, ಸಾರ್ವಭೌಮತ್ವ ಅಂತಕ್ಕಂಥ ಪದ, ಜಾತ್ಯತೀತ ಅಂತಕ್ಕಂಥ ಪದ. ಬಹುತೇಕ ಭಾರತ ಸಂವಿಧಾನದಲ್ಲಿ ನಲವತ್ತೆರಡನೇ ತಿದ್ದುಪಡಿಯಿಂದಲೇ ಏನಾಗಿದೆ ಅಂತ ಕೇಳಿದ್ರೆ ಬಹುತೇಕ ವಸ್ತುಗಳನ್ನ ಸೇರಿಸಲಾಗಿ, ಬಹುತೇಕ ವಿಷಯಗಳನ್ನ ಸೇರಿಸಲಾಗಿದೆ ತಿದ್ದುಪಡಿ ಮುಖಾಂತರ. ಹೀಗಾಗಿ ಈ ನಲವತ್ತೆರಡನೇ ತಿದ್ದುಪಡಿಯನ್ನ ಭಾರತದ ಸಂವಿಧಾನದ ಮಿನಿ ಸಂವಿಧಾನ ಅಂತ ಕರೀತಾರಲ್ಲ. ಭಾರತದ ಸಂವಿಧಾನ ಮಿನಿ ಸಂವಿಧಾನ ಅಂತ ಯಾವುದನ್ನ ಕರೀತಾರ ಅಂತ ಕೇಳಿದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ನಲವತ್ತೆರಡನೇ ನಲವತ್ತೆರಡನೇ ತಿದ್ದುಪಡಿಯನ್ನ ಕರಿತಾ ಹೋಗ್ತಾರೆ ಅಂತ. ಇಲ್ಲೊಂದು ಕ್ವಶನ್ ಆಗಿದೆ ನೋಡಿ, ಬಹುತೇಕ ನಿಮ್ಗೆ ಗೊತ್ತಿರ್ಬೇಕು. ಸರಿಯಾದ ಹೊಂದಾಣಿಕೆ ಆಯ್ಕೆ ಮಾಡಿ ಅಂತ ಕೇಳ್ತಾರ. ಈಜಿಪ್ಟ್ ನಾಗರಿಕತೆ ಹೈರೋಗ್ಲಿಫಿಕ್ಸ್, ಮೆಸೊಪೊಟೇಮಿಯಾ ನಾಗರಿಕತೆ ಜಿಗುರಾತ್, ಚೀನಾ ನಾಗರಿಕತೆ ತೂಗುವ ಉದ್ಯಾನ, ಸಿಂಧೂ ಬಯಲಿನ ನಾಗರಿಕತೆ ನಗರ ರಾಜ್ಯಗಳು ಅಂತ. ಓಕೆನಾ? ಆನ್ಸರ್ ಅನ್ನ ಮಾಡಿ. Very good. A ಮಾತ್ರ ಸರಿಯಾಗಿದೆ, ಎ ಮತ್ತು ಬಿ ಮಾತ್ರ ಸರಿಯಾಗಿದೆ, ಎ ಬಿ ಸಿ ಮಾತ್ರ ಸರಿಯಾಗಿದೆ, ಎ ಬಿ ಸಿ ಡಿ ಸರಿಯಾಗಿದೆ. ಎರಡ್ ಸಾವಿರದ ಹದಿನೇಳರಾಗ ಇಂಥ ಕ್ವಶನ್ ಪೇಪರ್ ಕೇಳಿದಾರೆ. ಮತ್ತೆ ಎಲ್ ಕೆ ಜಿ ಕ್ವಶನ್ ಅಂದ್ರೆ ನಾನ ಏನು ನಾ ಆದ್ರೂ ಏನ್ ಮಾಡುದು? ಓಕೆ, ಬಹುತೇಕ ಅಲ್ಲಿ ಎರಡ್ ಸಾವಿರದ ಹದಿನೇಳರಾಗ ಕ್ವಶನ್ ಅದೇ ತರ ಕೇಳಿದ್ದಾರೆ. ನಾನ್ ನಿಮ್ಗೆ ಅದೇ ತರವನ್ನ ಕ್ವಶನ್ಸ್ ಅನ್ನ ಎತ್ತಿಕೊಂಡು ಬಂದಿದ್ದೇನೆ. ಓಕೆನಾ? ಮೊದ್ಲೇ ಟೈಟಲ್ ಅಲ್ಲಿ ಕೊಟ್ಬಿಟ್ಟಿದೀವಿ ನೋಡಿ, ಎರಡ್ ಸಾವಿರದ ಹದಿನೇಳರ ಕ್ವಶನ್ ಪೇಪರ್ ಅಂತೇಳಿ. ಓಕೆ, ಅಕ್ಷರ ಕಾಣ್ತಲ್ವಾ? ಸ್ವಲ್ಪ ಪಿ ಪಿ ಟಿ ಸಣ್ಣದಾಗೈತೆ ಅನ್ಸುತ್ತಲ್ಲ. ಓಕೆ, ನಾಳೆ ಬರಬರ ಆಗ್ತದೆ ತೋರತ್. ಆನ್ಸರ್ ಅನ್ನ ಮಾಡಿ, ಆನ್ಸರ್ ಅನ್ನ ಮಾಡಿ. ಸರಿಯಾದ ಹೊಂದಾಣಿಕೆ, ಸರಿಯಾದ ಹೊಂದಾಣಿಕೆ ಆಯ್ಕೆ ಮಾಡಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ನಿಮ್ಗೆ ಗೊತ್ತಾ, ವಿಶೇಷವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಏನಾಗ್ತದೆ, ಈಜಿಪ್ಟ್ ನಾಗರಿಕತೆ ಒಂದು ಪರ ಹೈರೋಗ್ಲಿಫಿಕ್ಸ್, ಮೆಸೊಪೊಟೇಮಿಯಾ ನಾಗರಿಕತೆ ಮೋಸ್ಟ್ಲಿ ಇಲ್ಲಿ ನೋಡ್ಕೊಂತ ಬಂದ ಚೀನಾ ನಾಗರಿಕತೆ ತೂಗು ಉದ್ಯಾನವನ, ಸಿಂಧೂ ಬಯಲಿನ ನಾಗರಿಕತೆ ನಗರ ರಾಜ್ಯಗಳು ತಪ್ಪು ಮಾಡಿ ತಪ್ಪಿದು. ಯಾಕೆ ತಪ್ಪು? ಸಿಂಧೂ ಬಯಲಿನ ನಾಗರಿಕತೆ ಬರೋಂಗಿಲ್ಲ, ನಗರ ರಾಜ್ಯಗಳು ಎಲ್ಲಿ ಬರ್ತಾ ಇದಾವ ಅಂತ ಕೇಳಿದ್ರೆ ನಗರ ರಾಜ್ಯಗಳು ಎಲ್ಲಿ ಕಂಡು ಬರ್ತಾ ಇದಾವ ಅಂತ ಕೇಳಿದ್ರೆ ಗ್ರೀಕ್, ಎಲ್ಲಿ ಗ್ರೀಕ್ ಒಂದು ಸಾಮ್ರಾಜ್ಯದೊಳಗೆ ಬರ್ತಾ ಹೋಗ್ತವೆ. ಹೀಗಾಗಿ ಎ ಬಿ ಸಿ ಮಾತ್ರ ಸರಿ ಆಗ್ತದೆ. ಓಕೆನಾ? Answer clear? Answer is one two three. Mesopotamia ನಾಗರಿಕತೆ ಜಿಗುರಾತು, ಈಜಿಪ್ಟ್ ನಾಗರಿಕತೆ ಹೈರೋಗ್ಲಿಫಿಕ್ಸ್, ಚೀನಾ ನಾಗರಿಕತೆ ತೂಗೋ ಉದ್ಯಾನವನ. ಹೀಗಾಗಿ ಏನಾಗತ್ತದ ಅಂತ ಕೇಳಿದ್ರೆ ಆಪ್ಷನ್ಸ್ ಎ ಬಿ ಸಿ ಮಾತ್ರ ಸರಿಯಾಗಿದೆ. ನೆಕ್ಸ್ಟ್ ಕ್ವಶನ್ ಏನಾಗಿದೆ ನೋಡಿ. ಅಶೋಕನನ್ನ ದೇವನಾಮ ಪ್ರಿಯ, ದೇವನಾಮ ಪ್ರಿಯ ಅಶೋಕನ್ ಎಂದು ಈ ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ ಅಂತ ಕೇಳ್ತಾರ. ಓಕೆ, ಮಸ್ಕಿ ಶಾಸನ, ಸನ್ನತಿ ಶಾಸನ, ನಿಟ್ಟೂರು ಶಾಸನ, ಬ್ರಹ್ಮಗಿರಿ ಶಾಸನ. ಓಕೆ, ಅಶೋಕನನ್ನು ದೇವನಾಮ ಪ್ರಿಯ ಅಶೋಕನ್ ಎಂದು ಈ ಶಾಸನದಲ್ಲಿ ಉಲ್ಲೇಖಿಸಿ ನಿಟ್ಟೂರು ಮತ್ತೆ ಬ್ರಹ್ಮಗಿರಿ. ಅನುಸರಣ ಮಾಡಿ. ನಾವು ಸ್ವಲ್ಪ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಕಾಣುತ್ತಿಲ್ಲ ಅಷ್ಟೇ. ಹ ಯಾಪಲ್ಲಿ ತಗೋಬಹುದು, ಅದೇ ಸ್ವಲ್ಪ ಯೂಟ್ಯೂಬ್ ಅಲ್ಲಿ ತಗೋಬೇಕಂತ ಬಂದಿರೋದು ಅಷ್ಟೇ. ತಗೊಳ್ತೀವಿ ತಗೊಳ್ತೀವಿ ಮುಂದಿನ ದಿನಗಳಲ್ಲಿ ಆಪ್ ಅಲ್ಲಿ ಕೂಡ ನಾನು ತಗೊಳ್ತೇನೆ. ಮಸ್ಕಿ ಶಾಸನ, ಸನ್ನತಿ ಶಾಸನ, ನಿಟ್ಟೂರು ಶಾಸನ, ಬ್ರಹ್ಮಗಿರಿ ಶಾಸನ. ಓಕೆನಾ? ಇಲ್ಲಿ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಯಾವ ಶಾಸನ ಅಂತ ಕರೀತಾರ ಅಂತ ಕೇಳಿದ್ರೆ ಮಸ್ಕಿ ಶಾಸನ. ರಾಯಚೂರು ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂತ ಈ ಮಸ್ಕಿ ಶಾಸನದೊಳಗ ಅಶೋಕನನ್ನ ಕುರಿತು ಹೇಳ್ತಾರೆ, ಈತ ದೇವನಾಮ ಪ್ರಿಯ ಅಶೋಕ ಅಂತಕ್ಕಂತ ಒಂದು ವಿಶಿಷ್ಟವಾಗಿರ್ತಕ್ಕಂತ ಹೆಸರಿನಿಂದ ಕರ್ಕೊಂತ ಹೋಗ್ತಾರೆ. ನಿಮ್ಗೆ ಗೊತ್ತಾ, ಈ ಕರ್ನಾಟಕದಲ್ಲಿ ಅಶೋಕನ ಶಾಸನ ಹದಿನಾಲ್ಕು ಸಿಕ್ಕಿದಾವೆ. ಭಾರತ ದೇಶದೊಳಗೆ ಐವತ್ ಮೂರು ಶಾಸನಗಳು ಏನಾಗಿದಾವ ಅಂದ್ರೆ ಅಶೋಕನ ಸಿಕ್ಕಿದಾವೆ. ಅಶೋಕ ಈ ಕಳಿಂಗ ಯುದ್ಧದ ನಂತರ ಎಲ್ಲಿ ಪರಿವರ್ತನೆ ಆಗ್ತಾ, ಬೌದ್ಧ ಧರ್ಮಕ್ಕೆ ಪ- ಪರಿವರ್ತನೆ ಆಗ್ತಾನೆ. ಬೌದ್ಧ ಧರ್ಮದಲ್ಲಿ ಪರಿವರ್ತನೆ ಆಗಿರ್ತಕ್ಕಂಥ ಅಶೋಕ ಒಂದು ವಿಶಿಷ್ಟ ರೀತಿಯಾಗಿರ್ತಕ್ಕಂಥ ಪರಿವರ್ತನೆ ಯುಗವನ್ನು ತಂದು ಕೊಡ್ತಾನೆ. ಬೌದ್ಧ ಧರ್ಮವನ್ನ ಒಂದು ವಿಶಿಷ್ಟವಾಗಿರ್ತಕ್ಕಂಥ ರಾಜ ಧರ್ಮವನ್ನಾಗಿ ಘೋಷಣೆ ಮಾಡ್ಕೊಂಡು ಒಂದು ವಿಶಿಷ್ಟ ರೀತಿ ಒಳಗ ಆ ಧರ್ಮ ಬೆಳೆಯುವಲ್ಲಿ ಸಹಾಯಕ ಆಗ್ತಾನೆ. ನಿಮಗ್ ಗೊತ್ತಾ, ಈ ಬೌದ್ಧ ಸಮ್ಮೇಳನಗಳಂತ ನಡೀತಾವೆ. ಬೌದ್ಧ ಸಮ್ಮೇಳನದೊಳಗ ಮೂರನೇ ಬೌದ್ಧ ಸಮ್ಮೇಳನವನ್ನ ಯಾರ ರಾಜಾಶ್ರಯದಲ್ಲಿ ನಡೀತಂತ ಕೇಳಿದ್ರೆ, ನಡೆದದ್ದು ಎಲ್ಲಿ ಅಂತ ಕೇಳಿದ್ರೆ ವಿಶೇಷವಾಗಿ ನೋಡ್ಕೊಂತ ಬಂದಾಗ ಪಾಟಲಿಪುತ್ರದಲ್ಲಿ ನಡೀತದೆ ಅಂತಕ್ಕಂಥ. ಮೌರ್ಯ ಸಾಮ್ರಾಜ್ಯದ ಡಬಲ್ ಸ್ಟಾರ್ ಎನಿಸಿಕೊಂಡಿರ್ತಕ್ಕಂಥ ಅಶೋಕ ಬೃಹತ್ ರೀತಿಯಾಗಿರ್ತಕ್ಕಂಥ ಸಾಧನೆಗಳ ಮೂಲಕ ಬೆಳಕಿಗೆ ಬರ್ತಾನೆ ಅಂತಕ್ಕಂಥ ನೋಡ್ಕೊಂತ ಬರ್ತೀವಂತ. ಓಕೆ.
ಓಕೆ, ನೆಕ್ಸ್ಟ್ ಕ್ವಶನ್ ಹೋಗ್ತಾ ನೋಡಿ. ಶಾಸನ ಅಂತ ಕೇಳಿದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದ ಕರ್ನಾಟಕದಲ್ಲಿ ದಿಕ್ಕಿರ್ತಕ್ಕಂತ ಅತ್ಯಂತ ದೊಡ್ಡ ಶಾಸನ ಯಾವ್ದಂತ ಕೇಳಿದ್ರೆ ಸನ್ನತಿ ಶಾಸನ. ಮಸ್ಕಿ ಶಾಸನ ಅಂತ ಕೇಳಿದ್ರೆ ಕರ್ನಾಟಕದಲ್ಲಿ ದೊರೆತಿರ್ತಕ್ಕಂತ ಅತ್ಯಂತ ಚಿಕ್ಕ ಶಾಸನ ಅಂತ ಕೇಳಿದ್ರೆ ಮಸ್ಕಿ ಶಾಸನ ಅಂತ ಕರೀತಾರೆ. ಒಂದು ವಿಶೇಷ ರೀತಿಯಾಗಿರ್ತಕ್ಕಂತ ಅದ್ಭುತ ರೀತಿ ಬ್ರಹ್ಮಗಿರಿ ಶಾಸನದಲ್ಲಿ ಶಾಸನಗಳ ಶಿಲ್ಪಿಯಾಗಿರ್ತಕ್ಕಂಥ ಚಪಡನ ಹೆಸರನ್ನ ಬರೆಯಲಾಗಿದೆ. ಓಕೆ, ಬ್ರಹ್ಮಗಿರಿ ಶಾಸನದೊಳಗ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಸಿಲ ಅಂತಕ್ಕಂತ ಪದವನ್ನ ಉಲ್ಲೇಖ ಮಾಡಿದ್ದು ನೋಡ್ಕೊಂತ ಬರ್ತೀವಿ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತ ಪಾಯಿಂಟ್. ಭಾರತದ ಗಿಳಿ ಎಂದು ಹೆಸರು ಪಡೆದಿದ್ದವರು ಯಾರಂತ ಕೇಳ್ಯಾರ. ಹಸನ್ ನಿಜಾಮಿ, ಅಲ್ ಬೇರುಣಿ, ಅಮೀರ್ ಖುಸ್ರೋ, ಬೇರೆ ಯಾರು ಅಲ್ಲ. ಬೇರೆ ಯಾರು ಅಲ್ಲ, ಅದು ಮೇಲಿನ ಯಾರು ಅಲ್ಲ ಹೋಗಿ ಬೇರೆ ಯಾರು ಅಲ್ಲ ಅಂತ. ಓಕೆ, ಇದು ಮೇಲಿನ ಯಾರು ಅಲ್ಲ ಆಗ್ಬೇಕಾಗಿತ್ತು. ಭಾರತದ ಗಿಳಿ ಎಂದು ಹೆಸರು ಪಡೆದಿದ್ದವರು ಯಾರು? ಹಸನ್ ನಿಜಾಮಿ, ಅಲ್ ಬೇರುಣಿ, ಅಮೀರ್ ಖುಸ್ರೋ ಯಾರು ಅಲ್ಲ. ಓಕೆನಾ, ಅರ್ಥ ಮಾಡ್ಕೊಳ್ಳಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಒಂದಿಷ್ಟು ವಿಚಾರಗಳ ಚರ್ಚೆಯನ್ನ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ಈ ಅಮೀರ್ ಖುಸ್ರೋ ದೆಹಲಿ ಸುಲ್ತಾನರ ಕಾಲದಲ್ಲಿ ಇರ್ತಕ್ಕಂತ ಒಬ್ಬ ಶ್ರೇಷ್ಠ ಕವಿ ಅಂತ ಕರೀತಾರ್ರಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಯಾರ ಆನ್ಸರ್ ಅಂತ ಕೇಳಿದ್ರೆ ಅಮೀರ್ ಖುಸ್ರೋನನ್ನ ಭಾರತದ ಗಿಳಿ ಅಂತ ಕರೀತಾನೆ ಕರೀತಾರೆ. ಈ ಭಾರತದ ಗಿಳಿ ಅಂತ ಎನಿಸಿಕೊಂಡಿರ್ತಕ್ಕಂತ ಅಮೀರ್ ಖುಸ್ರೋ ಪ್ರಮುಖವಾಗಿರ್ತಕ್ಕಂಥ ಎರಡು ಕೃತಿಗಳು, ಎರಡು ಪುಸ್ ಎರಡು ಗ್ರಂಥಗಳನ್ನ ಬರ್ಕೊಂತ ಹೋಗ್ತಾನೆ. ಆತ ಬರೆದಿರ್ತಕ್ಕಂಥ ಎರಡು ಕೃತಿಗಳು ಯಾವಂತ ಕೇಳಿದ್ರೆ ತಾರೀಖ್ ಇ ಅಲೈ ಅಂತಕ್ಕಂತ ಒಂದು ಕೃತಿಯನ್ನ ಬರೀತಾನೆ ಈತ. ತಾರೀಖ್ ಇ ಅಲೈ ಈ ಅಲೈ ಅಂತಕ್ಕಂತ ಒಂದು ಕೃತಿ ಜೊತೆಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕ್ಲಿಯರ್ ಇದೆಯಲ್ಲ, ಎರಡು ವಿಶಿಷ್ಟವಾಗಿರ್ತಕ್ಕಂಥ ಕೃತಿಯನ್ನ ಜಾರಿಗೆ ತರ್ತಾನೆ. ಕತಹೈ ಉಲ್ ಪತಹ ಅಂತಕ್ಕಂತ ಒಂದು ವಿಶಿಷ್ಟವಾಗಿರ್ತಕ್ಕಂತ ಕೃತಿಯನ್ನ ಬರೆದಿದ್ದು ಕೂಡ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಅಮೀರ್ ಖುಸ್ರೋ. ಈತನ ಆಳ್ವಿಕೆನೆ ಬಹಳ ಒಂದು ವಿಶಿಷ್ಟ ರೀತಿ ಒಳಗೆ ದೆಹಲಿ ಸುಲ್ತಾನರವನ್ನ ಆಗ ಅಥವಾ ಅವರ ಒಂದು ಪೂರ್ತಿಯಾಗಿರ್ತಕ್ಕಂಥ ಸಂತತಿ ನೋಡಿರ್ತಕ್ಕಂಥ ಶ್ರೇಷ್ಠ ಕವಿ ಅಂತ ಈತನನ್ನ ಕರ್ಕೊಂತ ಹೋಗ್ತೀವಿ ಅಂತ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇನ್ನೊಂದು ವಿಶಿಷ್ಟ ರೀತಿ ಒಳಗೆ ಕ್ವಶನ್ ಆಗಿದೆ ನೋಡಿ. ಏನ್ ಕ್ವಶನ್ ಆಗಿದಪ್ಪ ಅಂತ ಕೇಳಿದ್ರೆ ಭಾರತ ಪುರಾತತ್ವ ಇಲಾಖೆಯನ್ನ ಸ್ಥಾಪಿಸಿದವರು ಯಾರು? ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಪುರಾತತ್ವ ಇಲಾಖೆಯನ್ನ ಸ್ಥಾಪನೆ ಮಾಡಿದವರು ಯಾರು ಅಂತ ಕೇಳಿದ್ದಾರೆ. ಒಂದು Lord Curzon, Sir John Marshall. ಅದರ ನಂತರ ವಿಶೇಷವಾಗಿ ನೋಡ್ಕೊಂತ ಬಂದಾಗ ಕನ್ನಿಂಗ್ ಹ್ಯಾಮ್, ಇದು Cunningham Cunningham B L Rice. Okay, ಪುರಾತತ್ವ ಇಲಾಖೆಯನ್ನ ಸ್ಥಾಪಿಸಿದವರು ಯಾರು ಅಂತ ಕೇಳಿದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. ಓಕೆ, ಆನ್ಸರ್ ಮಾಡಿ.
Okay, very good, correct answer ಅನ್ನ ಮಾಡ್ತಾ ಇದ್ರಿ ನೋಡಿ, ಬಹಳ ಜನ ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ರಿ. ನಿಮ್ಗೆ ಗೊತ್ತಾ, ಈ ಪುರಾತತ್ವ ಇಲಾಖೆಯನ್ನ ಸ್ಥಾಪನೆ ಮಾಡಿದ್ದು ಯಾರು ಅಂತ ಕೇಳಿದ್ರೆ ಹತ್ತೊಂಬತ್ ನೂರ ನಾಲ್ಕರೊಳಗ ಯಾರು ಸ್ಥಾಪನೆ ಮಾಡ್ತಾರ ಅಂತ ಕೇಳಿದ್ರೆ ಲಾರ್ಡ್ ಕರ್ಜನ್ ಅಂತಕ್ಕಂತ ಒಬ್ಬರು ವೈಸ್ರಾಯ್ ಪರಿಚಯ ಮಾಡ್ತಾರ. ಯಾಕೆ ಗೊತ್ತಾ, ಲಾರ್ಡ್ ಕರ್ಜನ್ ಅಂತಕ್ಕಂತ ವೈಸ್ರಾಯ್ ಏನ್ ಮಾಡ್ತಾರ ಅಂದ್ರೆ ಹತ್ತೊಂಬತ್ತು ನೂರ ನಾಲ್ಕರೊಳಗ ಪುರಾತತ್ವ ಇಲಾಖೆಯನ್ನ ಸ್ಥಾಪನೆ ಮಾಡಿದ್ದ. ಪುರಾತತ್ವ ಇಲಾಖೆ ಅಂತಂದ್ರೆ ಏನ್ ಗೊತ್ತಾ, ಇದ್ರ ಮುಖ್ಯವಾಗಿರ್ತಕ್ಕಂಥ ಉದ್ದೇಶನೇ ಏನಾಗಿತ್ತು ಅಂತ ಕೇಳಿದ್ರೆ ಈಗಾಗಲೇ ಅವಸಾನಗೊಂಡಿರ್ತಕ್ಕಂತ ಒಂದಿಷ್ಟು ಸಂಶೋಧನೆಗಳ ಮೂಲಕ ದಾಖಲೆಗಳ ರಚನೆ ಮಾಡಿ ಅವುಗಳ ಪತ್ತೆ ಹಚ್ಚುವಂತ ಕೆಲಸವನ್ನ ಯಾವ್ದು ಮಾಡ್ತಿತ್ತು ಅಂತ ಕೇಳಿದ್ರೆ ಈ ಪುರಾತತ್ವ ಇಲಾಖೆ ಸ್ಥಾಪನೆ, ಪುರಾತತ್ವ ಇಲಾಖೆ ಮಾಡ್ತಿತ್ರಿ. ಈ ಹತ್ತೊಂಬತ್ತರ ನಾಲ್ಕರೊಳಗ ಲಾರ್ಡ್ ಕರ್ಜನ್ ಏನ್ ಮಾಡ್ತಾನ ಅಂತ ಕೇಳಿದ್ರೆ ಹತ್ತೊಂಬತ್ತರ ನಾಲ್ಕರೊಳಗೆ ಪುರಾತತ್ವ ಇಲಾಖೆನ ಸ್ಥಾಪನೆ ಮಾಡ್ತಾನೆ. ಇದರ ಮುಖ್ಯವಾಗಿರ್ತಕ್ಕಂತ ಇನ್ನೊಂದು ಉದ್ದೇಶ ಏನಾಗಿತ್ತು ಅಂದ್ರೆ ಹತ್ತೊಂಬತ್ತರ ಐದರೊಳಗ ಬಂಗಾಳದ ವಿಭಜನೆಯನ್ನ ಮಾಡ್ತಾನೆ ಈ ಪುಣ್ಯಾತ್ಮ. ಹತ್ತೊಂಬತ್ತರ ಐದರೊಳಗ ಬಂಗಾಳದ ವಿಭಜನೆಯನ್ನ ಮಾಡಿದಂತಹ ಸಂದರ್ಭದೊಳಗೆ ದೊಡ್ಡ ಮಟ್ಟದ ಹೋರಾಟ ಅದು. ಯಾವ ತರ ಹೋರಾಟ ಮಾಡ್ತಾರ ಅಂತ ಕೇಳಿದ್ರೆ ನಮ್ಮ ನಮ್ಮಲ್ಲೇ ನಮ್ಮ ನಮ್ಮಲ್ಲೇ ಒಡೆದು ಆಳುವ ನೀತಿಯನ್ನ ತರುವುದರ ಸಲುವಾಗಿ ಬಂಗಾಳವನ್ನ ವಿಭಜನೆಯನ್ನ ಮಾಡಿರ್ತಕ್ಕಂತ ವ್ಯಕ್ತಿ ಯಾರಂತ ಕೇಳಿದ್ರೆ ಹತ್ತೊಂಬತ್ತರ ಐದು ಅಕ್ಟೋಬರ್ ಹದಿನಾರನೇ ತಾರೀಖ್ ಹತ್ತೊಂಬತ್ತರ ಐದು ಅಕ್ಟೋಬರ್ ಹದಿನಾಲ್ಕನೇ ತಾರೀಕದಂದು ಏನಾಗ್ತದೆ, ಬಂಗಾಳದ ವಿಭಜನೆ ಆಗ್ತದೆ. ಈ ಬಂಗಾಳದ ವಿಭಜನೆ ಏನಾಗ್ತದಂದ್ರೆ ಪೂರ್ವ ಬಂಗಾಳದ ರಾಜಧಾನಿ ಯಾವ್ದಾಗಿತ್ತು ಅಂತ ಕೇಳಿದ್ರೆ ಢಾಕಾ ಆಗಿತ್ತು. ಪಶ್ಚಿಮ ಬಂಗಾಳದ ರಾಜಧಾನಿ ಯಾವ್ದಾಗಿತ್ತು ಅಂದ್ರೆ ಕಲ್ಕತ್ತಾ ಆಗಿತ್ತು. ನಂತರ ಹತ್ತೊಂಬತ್ತರ ಹನ್ನೊಂದರೊಳಗ ಒಂದು ದೇಶ ಅವು ವಿಶಿಷ್ಟವಾಗಿರ್ತಕ್ಕಂಥ ಸ್ವದೇಶಿ ಚಳವಳಿಯಿಂದ ಹತ್ತೊಂಬತ್ತರ ಹನ್ನೊಂದರೊಳಗ ಈ ಬಂಗಾಳದ ವಿಭಜನೆ ಹಿಂದೆ ತೆಗೆದುಕೊಂಡಿದ್ದು ನೋಡ್ಕೊಂತ ಬರ್ತೀವಿ ಅಂತ. ಓಕೆನಾ, ಕ್ಲಿಯರ್ ಇದೆಯಲ್ಲ? ಓಕೆ, ಇನ್ನೊಂದಷ್ಟು ವಿಚಾರಗಳು ನೋಡ್ಕೊಂತ ಬಂದಾಗ ಒಂದು ಮೆಟಲ್ ಕ್ವಶನ್ ಅದ ನೋಡಿ ಇಲ್ಲಿ. ಇದು ಒಂದು G P S T R question ಅನ್ನಕ್ಕೆ ಆಗಿತ್ತು ನೋಡಿ. ಈ ತರ ಜಿ ಪಿ ಎಸ್ ಟಿ ಆರ್ ಕೂಡ ಕ್ವಶನ್ ಆಗುವಂತ ಚಾನ್ಸಸ್ ಇರ್ತದೆ. ಏನ್ ಕೇಳಿದಾರೆ ಹಾಗೆ ತುಂಬ ಸುಮ್ನೆ ತುಂಬ ಬಂದಿದ್ದೀನಿ ಒಂದು ಕ್ವಶನ್. ಒಂದು ಸಂಖ್ಯೆಯ ಅರವತ್ತು ಪರ್ಸೆಂಟ್ ಎರಡ್ ಸಾವಿರದ ನಾಲ್ಕುನೂರು ಆದ್ರೆ ಆ ಸಂಖ್ಯೆ ಯಾವುದು ಅಂತ ಕೇಳ್ಯಾರ. ಇಂತ ಕ್ವಶನ್ ಮಾಡ್ಬೇಕು. ಒಂದು ಸಂಖ್ಯೆಯ ಅರವತ್ತು ಪರ್ಸೆಂಟ್ ಎರಡ್ ಸಾವಿರದ ನಾಲ್ಕುನೂರು ಆದ್ರೆ ಆ ಸಂಖ್ಯೆ ಯಾವುದು ಅಂತ ಕೇಳಿದಾರೆ. ಮೂರು ಸಾವಿರ, ಮೂರು ಸಾವಿರದ ಎಂಟುನೂರು, ನಾಲ್ಕು ಸಾವಿರ, ಐದು ಸಾವಿರದ ಮುನ್ನೂರು.
ಓಕೆ, ಇದೊಂದು ಕ್ವಶನ್ ಅನ್ನ ಮಾಡಿ ನೋಡೋಣ. ವೆರಿ ಗುಡ್ ಸರ್. ಕ್ವಶನ್ ಏನಾಗಿದೆ? ಒಂದು ಸಂಖ್ಯೆಯ ಅರವತ್ತು ಪರ್ಸೆಂಟ್ ಎರಡ್ ಸಾವಿರದ ನಾಲ್ಕುನೂರು ಆಗೈತಿ, ಹಂಗಂದ್ರ ಆ ಸಂಖ್ಯೆ ಯಾವ್ದು ಅಂತ ಕೇಳಿದಾರೆ. ನಿಮ್ಗೆ ಗೊತ್ತಾ, ಈ ಪರ್ಸೆಂಟೇಜ್ ಅಂದ್ರೆ ಯಾವಾಗ್ಲೂ ಕೂಡ ಎಷ್ಟಕ್ಕೆ ಇರ್ತದ ಅಂದ್ರೆ ನೂರಕ್ಕೆ ಇರ್ತದ. ಯಾವಾಗ್ಲೂ ಎಷ್ಟಕ್ಕೆ ಇರ್ತದೆ? ನೂರಕ್ಕೆ ಇರ್ತದೆ. ನಿಮಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಒಂದು ಸಂಖ್ಯೆಯ ಅರವತ್ತು ಪರ್ಸೆಂಟ್, ಈ ಅರವತ್ತು ಪರ್ಸೆಂಟ್ ಅಂದ್ರೆ ಎರಡ್ ಸಾವಿರದ ನಾಲ್ಕುನೂರು ಆಗ್ಯದ್ರಿ. ಹಂಗಂದ್ರೆ ಪರ್ಸೆಂಟೇಜ್ ಅಂದ್ರೆ ಯಾವಾಗ್ಲೂ ಎಷ್ಟಕ್ಕೆ ಇರ್ತದೆ? ನೂರಕ್ಕೆ ಇರ್ತದೆ. ನೂರ್ ಅಂದ್ರೇನೆ ಎಷ್ಟು ಅಂತ. ಈ ಜೀರೋಗೆ ಈ ಜೀರೋ ಹೋಯ್ತು, ಆರ್ ಇದೆ. ಆರು ಮಗಿ ಒಳಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ನಾಲ್ಕ್ ಇದೆನಾ? ಓಕೆ, ಆರ್ ನಾಲ್ಕಲೆ ಇಪ್ಪತ್ನಾಲ್ಕು, ಎಷ್ಟು ಜೀರೋ ಅದಾವೆ? ಎರಡು ಜೀರೋ ಅದಾವೆ. ಎರಡು ಜೀರೋ ಇಟ್ಬಿಡಿ. ಮ್ಯಾಗ್ ಎಷ್ಟೆಲ್ಲ ಇಂಟು ಮಾಡಿರ್ತೀರೋ ಕೆಳಗೆ ಅಷ್ಟೆಲ್ಲ ಇಂಟು ಮಾಡಿಬಿಡಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಹತ್ತು ನಾಲ್ಕುನೂರ್ಲೆ ಎಷ್ಟಂತ ಕೇಳಿದ್ರೆ ನಾಲ್ಕು ಸಾವಿರ. ಹೀಗಾಗಿ ಏನಾಗಕತ್ತ ಅಂತ ಕೇಳಿದ್ರೆ ಆಪ್ಷನ್ ಸಿ ಅಂತಕ್ಕಂಥದ್ದು ಏನಾಗಕತ್ತದ ಇಲ್ಲಿ ಕರೆಕ್ಟ್ ಆನ್ಸರ್ ಆಗಾಕತ್ತದ. ಕ್ಲಿಯರ್ ಕ್ಲಿಯರ್ ಇದೆಯಲ್ಲ? ಓಕೆ ಓಕೆ ವಿದ್ಯಾರ್ಥಿಗಳೇ, ಮತ್ತೆ ನಾನು ನಿಮ್ಗೆ ನೆಕ್ಸ್ಟ್ ತರಗತಿ ಒಳಗ ಒಂದಿಷ್ಟು ವಿಚಾರಗಳಿಟ್ಟುಕೊಂಡು ಚರ್ಚೆಯನ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ ಮುಂದಿನ ತರಗತಿ ಒಳಗ ಒಂದಿಷ್ಟು ವಿಚಾರಗಳಿಟ್ಟುಕೊಂಡು. ಸ್ವಲ್ಪ ಟೆಕ್ನಿಕಲ್ ಎರರ್ ಆಯ್ತು ಬಹುತೇಕ, ಇದನ್ನ ನಾಳೆ ತರಗತಿ ಒಳಗ ಸರಿ ಮಾಡಿಸಿಕೊಂಡು ನಾನು ನಿಮ್ ಜೊತೆಗೆ ನಾಳೆ ತರಗತಿ ಒಳಗ ಚರ್ಚೆಯನ್ನ ಮಾಡ್ತೀನಿ. ಜೊತೆಗೆ ಇನ್ನುವರೆಗೂ ಯಾರೆಲ್ಲ ಸ್ಪರ್ಧಾ ಕನಸು ಅಂತಕ್ಕಂತ ಒಂದು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅವ್ರು ಡೌನ್ಲೋಡ್ ಅನ್ನ ಮಾಡ್ಕೊಳ್ಳಿ. ಇಲ್ಲಿ ವಿಶೇಷ ರೀತಿಯಾಗಿರ್ತಕ್ಕಂತ ಪ್ಲಸ್ ಜೊತೆಗೆ ಪ್ರೀ ಕ್ಲಾಂಟೆಡ್ಗಳು ಸಿಗ್ತಾ ಹೋಗ್ತವೆ. ಇದರ ಉಪಯೋಗನ ನೀವು ಪಡ್ಕೊಳ್ತೀರಾ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ ನಾಳೆ ಸಂಜಿಕೆ ಒಳಗ ಒಂದಿಷ್ಟು ವಿಚಾರ ಇಟ್ಟುಕೊಂಡು. ಧನ್ಯವಾದಗಳು.